ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ತೊಂಡೆಕಾಯಿ ಕರಿಂಡಿ ಹಾಕಾಕೋತೇನೆ. ಈ ಬ್ಯಾಸಿಗೆಯ ವಿಶೇಷ ರೆಸಿಪಿದು. ಮೆಣಸಿನ್ಕಾಯಿ ಜೊತೆಗೆ ತೊಂಡೆಕಾಯಿ ಸೇರಿಸಿ ಕರಿಂಡಿ ಹಾಕ್ಕೊಂಡ್ರೆ ಮಸ್ತ್ ಇರ್ತೈತಿ. ಈ ಬ್ಯಾಸಿಗೆಗೆ ಈಸಿಯಾಗಿ ಜವಾರಿ ಮೆಣಸಿನ್ಕಾಯಿ ಮತ್ತು ತೊಂಡೆಕಾಯಿ ಸಿಗ್ತಾವು. ಆಮೇಲೆ ಬ್ಯಾಸಿಗೆನಾಗ ತಿನ್ನೋಕ್ಕೂ ಕೂಡ ಇದು ಭಾಳ ರುಚಿ ಅನಿಸ್ತೈತಿ. ಅದು ಮಳೆಗಾಲದಾಗ ಚಲೋ ಅನ್ಸಂಗಿಲ್ಲ. ಹಾಗಾಗಿ ಈಗ ಈ ಥರ ರೆಸಿಪಿನ ಮಾಡೋಣ. ಹೆಂಗಂತ ನೋಡೋಣ ಬರ್ರಿ. ನಾನು ಇದಕ್ಕೆ ಒಂದು ಪಾವು ಕಿಲೋದಷ್ಟು ತೊಂಡೆಕಾಯಿ ತೊಗೊಂಡೀನಿ. ಅದನ್ನು ತೊಳ್ಕೊಂಡು ನಮ್ಗೆ ಯಾವ ಸೈಜ್ ಬೇಕೋ ಆ ಸೈಜಿಗೆ ಹೆಚ್ಚಿಟ್ಕೋಬೇಕು. ನಾವು ಒಂಚೂರು ಅದು ದೊಡ್ಡ ದೊಡ್ಡಕನ ಹೆಚ್ಕೊತಾನೆ. ಈ ಕರಿಂಡ್ಯಾಗ ತೊಂಡೆಕಾಯಿ ಕುರು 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 ಅಂತ ಮಸ್ತ್ ಟೇಸ್ಟ್ ಕೊಡ್ತೈತಿ. ಈ ಥರ ನೀವು ಟ್ರೈ ಮಾಡಿರಿ. ಈಗ ನೋಡಿರಿ, ಈ ಥರ ತೊಂಡೆಕಾಯಿನ ಹೆಚ್ಚಿಟ್ಕೊಂಡೀನಿ. ನಾ ಇದಕ್ಕೆ ಒಂದು ನೂರು ಗ್ರಾಮ್ನಷ್ಟು ಜವಾರಿ ಮೆಣಸಿನ್ಕಾಯಿ ತೊಗೊಂಡೀನಿ. ಈಗ ಮೆಣಸಿನ್ಕಾಯಿ ಸೀಸನೆಲ್ಲ ಈಸಿಯಾಗಿ ಮೆಣಸಿನ್ಕಾಯಿನೂ ಕೂಡ ಇದು ಸಿಗ್ತತಿ. ಖಾರದ ಮೆಣಸಿನ್ಕಾಯಿ ಹಾಕಬೇಡ್ರಿ, ಮೀಡಿಯಮ್ ಖಾರದ್ದು ಜವಾರಿ ಮೆಣಸಿನ್ಕಾಯಿನ ಹಾಕೋರಿ. ಈಗ ಒಂದು ನಾಲ್ಕು ಗಡ್ಡೆ ಬೆಳ್ಳುಳ್ಳಿನ ಜವಾರಿ ಬೆಳ್ಳುಳ್ಳಿ ತೊಗೊಂಡೀನಿ, ಅದನ್ನು ಕೂಡ ಇದಕ್ಕೆ ಸೇರಿಸ್ತೀನಿ. ಮತ್ತು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ. ಇದನ್ನು ನಾವೀಗ ಒಂದು ಟೀ ಲೋಟದಷ್ಟು ನೀರು ಹಾಕಿ ಮಿಕ್ಸರ್ ಮಾಡ್ಕೊಂಡು ಬರ್ತಾನೆ. ನೋಡಿರಿ, ಈ ಥರ ಸ ಭಾಳ ಸಣ್ಣಕ್ಕೂ ಅಲ್ಲ ಉಲ್ಟಗೂ ಅಲ್ಲ, ಈ ಥರ ಮಿಕ್ಸರ್ ಮಾಡ್ಕೊಂಬಂದಾನೆ. ಈಗ ಇದು ಅಗಸಿ ರೀ, ಹಸಿದ ಅಗಸಿ ಇದನ್ನು ಸಣ್ಣಕ್ಕೆ ಪೌಡ್ರ್ ಮಾಡ್ಕೊಂಬರ್ತಾನೆ ಈ ಥರ. ಈಗ ಒಂದು ಪಾತ್ರೆ ತೊಗೊಂಡು ಆ ಮಿಕ್ಸರ್ ಮಾಡಿದಂಥ ಮೆಣಸಿನ್ಕಾಯಿನ ಹಾಕ್ಕೊತೀನಿ. ಅದಕ್ಕೆ ಹೆಚ್ಚಿದಂಥ ತೊಂಡೆಕಾಯಿ ಸೇರ್ಸೋಣ. ಅದಕ್ಕೆ ಒಂದು ಮೂರು ಟೀ ಸ್ಪೂನ್ ನಾನು ಹಸಿ ಅಗಸೆ ಪುಡಿ ಹಾಕ್ಕೋತೇನೆ. ಅದಕ್ಕೆ ಒಂದು ಅರ್ಧ ಟೀ ಸ್ಪೂನಷ್ಟು ಅರ್ಶಿಣ ಪುಡಿ ಸೇರಿಸ್ಕೋತೇನೆ. ಮತ್ತು ಒಂದು ಇನ್ನೊಂದು ಅರ್ಧ ಟೀ ಸ್ಪೂನಷ್ಟು ಹಸಿದು ಸಾಸಿವೆ ಪುಡಿ ಅದನ್ನು ಕೂಡ ನಾನು ಇದಕ್ಕೆ ಹಾಕ್ಕೊತೀನಿ.
ನೋಡಿರಿ, ಇದನ್ನೆಲ್ಲನೂ ನೀಟಾಗಿ ಈ ಹದಕ್ಕಾಗಿರ್ಬೇಕಿದು ಹಿಂಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಒಂದು ಕಾಜಿನ ಬಾಟ್ಲಿಗೆ ಹಾಕಿಟ್ಕೊಳ್ಳೋಣ. ಪ್ಲಾಸ್ಟಿಕ್ ಬಾಟ್ಲಾಗೆಲ್ಲ ಕರಿಂಡಿ ಉಪ್ಪಿನಕಾಯಿ ಎಲ್ಲ ಹಾಕೋಂಗಿಲ್ಲ, ಮತ್ತು ಬಿಸಿಲಾಗೂ ಸ್ವಲ್ಪ ಇಡ್ಬೇಕಾಕತಿ. ಇದನ್ನು ಬೇಕಂದ್ರೆ ಇಟ್ಕೋಬೋದು, ಬೇಡಂದ್ರೆ ಮನೆ ಒಳಗನೆ ಇಟ್ಕೋಬೋದು. ಹಾಗಾಗಿ ಕಾಜಿನ ಬಾಟ್ಲಿಗೆ ಹಾಕಿದ್ರೆ ಆರೋಗ್ಯಕ್ಕೆ ಚಲೋ. ನಾನು ಈ ಕಾಜಿನ ಬಾಟ್ಲಿಗೆ ಇದನ್ನು ಹಾಕ್ಕೊತೀನಿ. ಇದನ್ನು ಎರಡು ದಿವ್ಸ ಬಿಟ್ಟು ತಿನ್ನೋಕೆ ಯೂಸ್ ಮಾಡ್ಕೋಬೇಕ್ರಿ. ಇದು ಮಸ್ತ್ ರುಚಿ ಬರ್ತೈತಿ. ತೊಂಡೆಕಾಯಿ ಅಂತೂ ಮಸ್ತ್ ಕುರು ಕುರು ಅಂತಾವು. ನನ್ನ ಚಿಕ್ಕ ಮಗಳಿಗೆ ಇದು ಭಾಳ ಇಷ್ಟ. ಆಕೆ ಬಂದಾಗ ಒಂದು ಸಲ ನಾ ಇದನ್ನು ಮಾಡೇ ಮಾಡ್ತೇನೆ. ನನ್ನ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. ನನ್ನ ಚಾನಲ್ಗೆ ನೀವು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ರಿ. ನೋಡಿರಿ, ಎರಡು ದಿವಸ ಆಗೈತಿ, ಹೆಂಗಾಗೈತಿ ಅಂತ ನೋಡೋಣ ಬರ್ರಿ. ನೋಡಿರಿ, ಘಮ ಘಮ ಅಂತತಿ, ಮಸ್ತ್ ಆಗೈತಿ. ನಾವು ಹುಳಿ ಹಾಕ್ಲಿಕ್ಕೂ ಕೂಡ ಇಷ್ಟು ಹುಳಿ ಹುಳಿ ಆಗಿರ್ತೈತಿ ಇದು ಕರಿಂಡಿ. ಇದು ಉಪ್ಪಿಟ್ಟಿನ ಜೊತೆಗೆ, ಅನ್ನದ ಜೊತೆಗೆ, ರೊಟ್ಟಿ ಚಪಾತಿ ಜೊತೆಗೆ ಮಸ್ತ್ ಕಾಂಬಿನೇಷನ್. ನೋಡಿದ್ರೆ ತಿನ್ಬೇಕು ಅನಿಸ್ತತಿ. ಈ ಥರ ನೀವು ಟ್ರೈ ಮಾಡಿರಿ. Thank you.